ಬುದ್ಧನ ಅಷ್ಟಾಂಗ ಮಾರ್ಗ. ಈ ಪ್ರಪಂಚದಲ್ಲಿ ದುಃಖ ಇದೆ, ಅದಕ್ಕೆ ಕಾರಣ ಇದೆ, ಅಜ್ಞಾನ, ಅಹಂಕಾರ. ಎಷ್ಟು ಪ್ರಮಾಣದ ಅಹಂಕಾರ ಕಡಿಮೆ ಆಗುತ್ತೋ ಅಷ್ಟು ದುಃಖ ಕಡಿಮೆ ಆಗುತ್ತೆ. ಇದು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಈಗ ಬುದ್ಧನ ಅಷ್ಟಾಂಗ ಮಾರ್ಗ 8 ತತ್ವ ಏನಿದೆ ಅದನ್ನು ಸರಿಯಾಗಿ ಅಳವಡಿಸ್ಕೊಂಡ್ರೆ, ಪ್ರಾಕ್ಟೀಸ್ ಮಾಡಿದ್ರೆ ಬುದ್ಧ ಅವರ ಪ್ರಕಾರ ಮೋಕ್ಷ, ನಿರ್ವಾಣ ಏನಿದೆ ಅದನ್ನು ಪಡಿಬಹುದು. ಮೊದಲನೇದು ರೈಟ್ ಅಂಡರ್ಸ್ಟ್ಯಾಂಡಿಂಗ್. ಯಾವುದೇ ವಸ್ತುನ ನೋಡಿದಾಗ ಅದನ್ನು ಫಿಲ್ಟರ್ ಇಲ್ಲದೆ ಅರ್ಥ ಮಾಡ್ಕೊಳ್ಳೋದು ಅಂಡರ್ಸ್ಟ್ಯಾಂಡಿಂಗ್ ಅಂದರೆ. ಅದು ಹೇಗಿದೆಯೋ ಹಾಗೆ ನೋಡೋದು. ನಾವೇನು ಮಾಡ್ತೀವಿ ಅಂದರೆ ಏನೇ ವಸ್ತುನ, ವ್ಯಕ್ತಿನ ನೋಡಿದಾಗ ನಮ್ಮ ಮೈಂಡ್ನ ಕಂಡೀಷನಿಂಗ್ ಮಧ್ಯೆ ಬರುತ್ತೆ. ಮೈಂಡ್ ಕಂಡೀಷನಿಂಗ್ ಅಂದರೆ ಮಾನ್ಯತೆ. ಇವನು ಒಳ್ಳೆಯವನು, ಇವನು ಕೆಟ್ಟವನು. ಒಳ್ಳೆಯವನ ಕೆಟ್ಟತನ ನಮ್ಗೆ ಕಾಣಲ್ಲ. ಮಾನ್ಯತೆಯಿಂದ ನೋಡಿದಾಗ ಅದರ ವಾಸ್ತವಿಕತೆ, ವಾಸ್ತವಿಕ ಸತ್ಯ ಏನಿದೆ ಅದು ಕಾಣಲ್ಲ. ಹೊರಗಡೆಯಿಂದ ಇಂಪಲ್ಸ್ ಬಂದಾಗ ಅದನ್ನು ಸರಿಯಾಗಿ ಡಿಕೋಡ್ ಮಾಡೋದು ರೈಟ್ ಅಂಡರ್ಸ್ಟ್ಯಾಂಡಿಂಗ್. ಡಿಕೋಡ್ ಮಾಡೋದಂದರೆ ಎರಡನೇ ಪಾಯಿಂಟ್ ಬಂದುಬಿಟ್ಟು ರೈಟ್ ಥಾಟ್ಸ್. ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಸರಿಯಾಗಿದ್ದರೆ ಮೈಂಡ್ ಸರಿಯಾದ ಥಾಟ್ ಪ್ರೊಡ್ಯೂಸ್ ಮಾಡುತ್ತೆ. ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಸರಿಯಾಗಿದ್ದಾಗ ಯೋಚನೆ ಸರಿಯಾಗಿರುತ್ತೆ. ಯೋಚನೆ ಸರಿಯಾಗಿದ್ದರೆ ಆ್ಯಕ್ಷನ್ ಸಮೇತ ಸರಿಯಾಗಿರುತ್ತೆ. ಮೂರನೇದು ರೈಟ್ ಸ್ಪೀಚ್. ಎಲ್ಲಿ ತನಕ ಸರಿಯಾದ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ವೋ, ಸರಿಯಾಗಿ ಯೋಚನೆ ಮಾಡೋದಿಲ್ವೋ, ಅಲ್ಲಿ ತನಕ ನಾವು ಸರಿಯಾಗಿ ಮಾತಾಡಲಿಕ್ಕೆ, ರೈಟ್ ಸ್ಪೀಚ್ ಮಾಡಲಿಕ್ಕೆ ಆಗಲ್ಲ. ನಾವು ಏನು ಹೇಳಬೇಕಂತಿದ್ದೀವಿ ಅದನ್ನು ಸರಿಯಾಗಿ ಕಮ್ಯುನಿಕೇಟ್ ಮಾಡಲಿಕ್ಕಾಗಲ್ಲ, ಸರಿಯಾಗಿ ಡೆಲಿವರಿ ಮಾಡಲಿಕ್ಕಾಗಲ್ಲ. ಅಂಡರ್ಸ್ಟ್ಯಾಂಡಿಂಗ್ ಸರಿಯಾಗಿದ್ದರೆ, ಯೋಚನೆ ಸರಿಯಾಗಿದ್ದರೆ ನಮ್ಮ ಮಾತು, ಸ್ಪೀಚ್ ಸ್ಪಷ್ಟ ಹಾಗೂ ಸರಿಯಾಗಿರುತ್ತೆ. ನಾಲ್ಕನೇದು ರೈಟ್ ಆ್ಯಕ್ಷನ್. ಗೌತಮ್ ಬುದ್ಧ ಅವರ ಪ್ರಕಾರ ಇದರ ಅರ್ಥ ಏನು ಅಂದರೆ, ನಾವು ಮಾಡೋ ಕೆಲಸ ಮತ್ತೊಬ್ಬರಿಗೆ ಹಾನಿ, ತೊಂದರೆ ಮಾಡಬಾರ್ದು. ಐದನೇದು ರೈಟ್ ಲೈವ್ಲಿಹುಡ್. ನಾವು ಜೀವನ ಹೇಗೆ ಬದುಕ್ತಾ ಇದ್ದೀವಿ, ನಾವು ಶಿಸ್ತುಬದ್ಧ ಜೀವನ ನಡೆಸ್ತಾ ಇದ್ದೀವಾ, ಅಂದರೆ ರೂಟೀನ್ ಜೀವನ ಬದುಕ್ತಿದ್ದೀವಾ, ಅಥವಾ ನಾವು ಜೀವನದಲ್ಲಿ ಡ್ರಿಫ್ಟ್ ಆಗ್ತಾ ಇದ್ದೀವಾ. ಡ್ರಿಫ್ಟ್ ಅಂದರೆ ಹೆಂಗೆ ಬೇಕೋ ಹಂಗೆ ಬದುಕೋದು, ದಿಕ್ಕು ತಪ್ಪೋದು, ಹೇಗೆ ಬೇಕೋ ಹಾಗೆ ಬದುಕೋದು. ದುಡ್ಡು ಮಾಡಬೇಕಾ, ಹೇಗಾದರೂ ಸರಿ, ಯಾರಿಗೆ ಟೋಪಿ ಹಾಕಾದರೂ ಸರಿ ದುಡ್ಡು ಮಾಡಬೇಕು. ಆರನೇದು ರೈಟ್ ಎಫರ್ಟ್. ನಾರ್ಮಲಾಗಿ ನಾವು ಕೆಲಸ ಮಾಡೋದು ರಿಸಲ್ಟ್ಗೋಸ್ಕರ. ಒಂದೊಂದು ಸಲ ಸರಿಯಾದ ರಿಸಲ್ಟ್ ಬರುತ್ತೆ, ಇನ್ನೊಂದು ಸಲ ಸರಿಯಾದ ರಿಸಲ್ಟ್ ಬರಲ್ಲ. ಆವಾಗ ನಾವು ಎಫರ್ಟ್ ಹಾಕೋದನ್ನು ಬಿಡ್ತೀವಿ. ನಾವು ಡೈಲಿ ಎಫರ್ಟ್ ಹಾಕ್ತಾ ಇರಬೇಕು. ರಿಸಲ್ಟ್ ನಮ್ಮ ಕೈಲಿ ಇರಲ್ಲ. ನಮ್ಮ ಹತ್ರ ಇರೋದು ಕೇವಲ ಕರ್ಮ ಮಾಡೋದು ಮಾತ್ರ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾರಲ್ಲ, ಕರ್ಮ ಮಾಡು, ಫಲ ಚಿಂತೆ ಬಿಡು ಅಂತ, ಆ ರೀತಿ. ಏಳನೇದು ರೈಟ್ ಮೈಂಡ್ಫುಲ್ನೆಸ್. ನಮ್ಮ ಮೈಂಡ್ ಏನು ಮಾಡುತ್ತೆ ಅಂದರೆ ಫಾಸ್ಟಲ್ಲಿ ಫ್ಯೂಚರಲ್ಲಿ ಇರುತ್ತೆ, ಅದನ್ನು ಪ್ರೆಸೆಂಟ್ ಮೂಮೆಂಟಿಗೆ ತರಬೇಕು. ಎಂಟನೇದು ರೈಟ್ ಕಾನ್ಸಂಟ್ರೇಷನ್. ಯಾವಾಗ ನಾವು ಪ್ರೆಸೆಂಟ್ ಮೂಮೆಂಟಲ್ಲಿ ಇರ್ತೀವೋ ಆವಾಗ ರೈಟ್ ಕಾನ್ಸಂಟ್ರೇಷನ್ ಆಟೋಮೆಟಿಕ್ಕಾಗಿ ಬರುತ್ತೆ. ಬುದ್ಧ ಹೇಳಿರೋಂಥ ಈ ಏಟ್ ಫೋಲ್ಡ್ ಪಾತ್ ಎಲ್ಲರೂ ಕಲಿಬೇಕು ಅಂತ ಬುದ್ಧ ಹೇಳ್ತಾರೆ. ಇದನ್ನು ಸ್ಟಾರ್ಟ್ ಮಾಡೋ ಮೊದಲೇ ಹೆಜ್ಜೆ ಅಂಡರ್ಸ್ಟ್ಯಾಂಡಿಂಗ್. ಇವೆಲ್ಲ ನಿಮಗೆ ಅರ್ಥ ಆಗಿಲ್ಲ ಅಂದರೆ ನೀವು ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅರ್ಥ. ಇದನ್ನು ಅರ್ಥ ಆಗೋ ತನಕ ಕೇಳಿಸ್ಕೊಳ್ಳಿ. ಈಗ ನಮ್ಮ ಮೈಂಡಲ್ಲಿ ಜಲ್ಸಿ, ದುಃಖ, ಕಂಪ್ಲೇಂಟು, ಕಂಪೇರು ಈ ರೀತಿಯ ಥಾಟ್ಸ್ಗಳು ನಡೀತಾ ಇರ್ತವೆ. ನಾವು ಇದನ್ನು ಪ್ರಾಕ್ಟೀಸ್ ಮಾಡಿದ ಮೇಲೆ ಕೆಟ್ಟ ವಿಚಾರ ಬರೋದಿಲ್ಲ, ನಮ್ಮ ಮಾತಿಂದ ಯಾರಿಗೂ ಹರ್ಟ್ ಆಗೋದಿಲ್ಲ. ಕೃಷ್ಣಮೂರ್ತಿಯವರ ಲೈಟ್ ಆನ್ ಪಾತಲ್ಲಿ ಹೇಳ್ತಾರೆ, ಎಲ್ಲಿ ತನಕ ನಿಮ್ಮ ಮಾತು ಬೇರೆಯವರಿಗೆ ಮನನೋಯಿಸುತ್ತೋ ಅಲ್ಲಿ ತನಕ ಮಾಸ್ಟರ್ಸ್ ಅವ್ರ ಜೊತೆ ನಿಮ್ಮ ಭೇಟಿ ಆಗಲ್ಲ. ಎಲ್ಲಿ ತನಕ ನಿಮ್ಮ ಕಿವಿಗೆ ಯಾವುದೇ ಶಬ್ದ ಹರ್ಟ್ ಮಾಡುತ್ತೋ ಅಲ್ಲಿ ತನಕ ನಮ್ಮ ಮಾಸ್ಟರ್ಸ್ ಮಾತು ನಮಗೆ ಕೇಳಲ್ಲ. ಈ ಮಾಸ್ಟರ್ಸ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಮುಂದೆ ಹೇಳ್ತೀನಿ. ಅವತಾರ ಮಹಾವತಾರ ಕೃಷ್ಣಮೂರ್ತಿ ಅವರ ವಿಡಿಯೋದಲ್ಲಿ ಹೇಳ್ತೀನಿ. ರಾಂಗ್ ಕಾನ್ಸಂಟ್ರೇಷನ್ ಅಂದರೆ ಏನು ಅಂದರೆ, ಎಲ್ಲಿ ಬೇಕೋ ಅಲ್ಲಿ ಹೋಗ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ, ಅದರಲ್ಲಿ ಮುಳುಗ್ತಾ ಇದ್ದೀವಿ. ನಮ್ಮ ಕುಟುಂಬದ ಬಗ್ಗೆ ಯೋಚನೆ, ನಮ್ಮ ಪ್ರಾಪರ್ಟಿ ಬಗ್ಗೆ ಯೋಚನೆ, ನಶೆ ಬಗ್ಗೆ ಯೋಚನೆ, ಈ ರೀತಿ ರಾಂಗ್ ಕಾನ್ಸಂಟ್ರೇಷನಲ್ಲಿ ಇದ್ದೀವಿ. ರೈಟ್ ಕಾನ್ಸಂಟ್ರೇಷನ್ ಅಂದರೆ ನಮ್ಮ ಶರೀರದ ಬಿಯಾಂಡ್ ಬಿಯಾಂಡ್ ಹೋಗೋದು. ಮುಂದಿನ ದಿನಗಳಲ್ಲಿ ಬುದ್ಧ ಬಯೋಗ್ರಫಿ, PJC ಅವರು ಬರೆದಿರೋಂತಹ ಸಫರಿಂಗ್ ಈ ಬುಕ್ನ ವಿಡಿಯೋ ಸೀರೀಸ್ ಮಾಡ್ತೀನಿ. ಅದಕ್ಕೋಸ್ಕರ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.